ನವರಾತ್ರಿಯ ಒಂಬತ್ತನೆಯ ದಿನ ಮಾತಾ ಸಿದ್ಧಿದಾತ್ರಿಯನ್ನು ಪೂಜಿಸುವ ನಿಯಮವಾಗಿದೆ. ಮಾತಾ ಸಿದ್ಧಿದಾತ್ರಿ ಸ್ವಭಾವತಃ ಕೊಡುಗೈ. ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ. ಅವಳ ಕೃಪೆಯ ಪ್ರಮಾಣವು ಅನಂತವಾದದ್ದು. ಈ ದಿನ ನವರಾತ್ರಿಯ ಒಂಬತ್ತು ದಿನಗಳ ಉಪವಾಸವು ಪೂರ್ಣಗೊಳ್ಳುತ್ತದೆ. ಆದ್ದರಿಂದ ಭಕ್ತರ ದೇಹ ಮತ್ತು ಮನಸ್ಸು ಶಕ್ತಿಯಿಂದ ತುಂಬಿರುತ್ತದೆ. ಈ ಶಕ್ತಿಯನ್ನು ಅನೇಕ ಸಿದ್ಧ ಭಕ್ತರು ಸಿದ್ಧಿದಾತ್ರಿ ಎಂದು ಕರೆಯುತ್ತಾರೆ. ಏಕೆಂದರೆ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನವರಾತ್ರಿಯಲ್ಲಿ ಮಹಾಸಿದ್ಧಿದಾತ್ರಿಯನ್ನು ಪೂಜಿಸುವ ವ್ಯಕ್ತಿಗೆ ಯಾವುದೂ ಅಸಾಧ್ಯವಲ್ಲ ಎಂಬ ನಂಬಿಕೆ ಇದೆ. ಸಿದ್ಧಿದಾತ್ರಿಯು ಮಾತೆ ದುರ್ಗೆಯ ಒಂಬತ್ತನೆಯ ರೂಪವಾಗಿದೆ. ನವರಾತ್ರಿಯ ಕೊನೆಯ ದಿನದಂದು ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಮಾತೆ ಸಿದ್ಧಿದಾತ್ರಿಯನ್ನು ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ರೂಪ ಎಂದು ಹೇಳಲಾಗುತ್ತದೆ. ಮಹಾಸಿದ್ಧಿದಾತ್ರಿಯಲ್ಲಿ ಎಲ್ಲ ದೇವತೆಗಳ ದೈವಿಕ ಶಕ್ತಿ ಇದೆ ಎಂದು ನಂಬಲಾಗಿದೆ. ಅವಳು ಒಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಹೂವು, ಮೂರನೇ ಕೈಯಲ್ಲಿ ಗದೆ ಮತ್ತು ನಾಲ್ಕನೇ ಕೈಯಲ್ಲಿ ಶಂಖವನ್ನು ಹಿಡಿದಿದ್ದಾಳೆ. ಅವಳ ರೂಪವು ಮಹಾಲಕ್ಷ್ಮಿಯಂತೆ ಕಾಣುತ್ತದೆ. ಮಾತಾ ಸಿದ್ಧಿದಾತ್ರಿಯನ್ನು ಪೂಜಿಸಿದರೆ ಅಷ್ಟಸಿದ್ಧಿಗಳನ್ನು ದಯಪಾಲಿಸುತ್ತಾಳೆ ಎಂಬ ನಂಬಿಕೆ ಇದೆ. ಅವುಗಳು ಯಾವುವೆಂದರೆ: ಅಣಿಮ ಸಿದ್ಧಿ, ನಿಮ್ಮ ದೇಹವನ್ನು ಅಣುವಿನಂತೆ ಚಿಕ್ಕದಾಗಿಸುವುದು. ಮಹಿಮ ಸಿದ್ಧಿ, ನಿಮ್ಮ ದೇಹದ ಗಾತ್ರವನ್ನು ಹಿಗ್ಗಿಸುವುದು. ಗರಿಮ ಸಿದ್ಧಿ, ನಿಮ್ಮ ದೇಹದ ತೂಕವನ್ನು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಸಲು. ಲಘೀಮ ಸಿದ್ಧಿ, ನಿಮ್ಮ ದೇಹವನ್ನು ಗಾಳಿಯಲ್ಲಿ ಆರಿಸಬಹುದಾದಷ್ಟು ಹಗುರಗೊಳಿಸುವುದು. ಪ್ರಾಪ್ತಿ ಸಿದ್ಧಿ, ಯಾವುದೇ ನಿರ್ಬಂಧಗಳಿಲ್ಲದೆ ಯಾವುದೇ ಸ್ಥಳಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ಪ್ರಾಕಾಮ್ಯ ಸಿದ್ಧಿ, ಇತರರ ಮನಸ್ಸನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈಶತ್ವ ಸಿದ್ಧಿ, ದೇವರಿಗೆ ಸಮಾನವಾದ ಸಿದ್ಧಿ. ಅಕ್ಷರಶಃ ಹೇಳುವುದಾದರೆ ಎಲ್ಲವನ್ನು ಸಮಾನವಾಗಿ ಕಾಣುವುದು ಮತ್ತು ಅವರ ದುಃಖವನ್ನು ಹೋಗಲಾಡಿಸುವುದು ಎಂದರ್ಥ. ವಶಿತ್ವ ಸಿದ್ಧಿ, ಇತರರನ್ನು ನಿಮ್ಮ ನಿಯಂತ್ರಣದಲ್ಲಿಡಲು ಸಾಧ್ಯವಾಗುತ್ತದೆ. ನವರಾತ್ರಿಯ ಕೊನೆಯ ದಿನದಂದು ಮಾತಾ ಸಿದ್ಧಿದಾತ್ರಿಯನ್ನು ಪೂಜಿಸುವುದರಿಂದ ಈ ಎಲ್ಲ ಸಿದ್ಧಿಗಳು ಸುಲಭವಾಗಿ ಪಡೆಯಬಹುದು.